ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಇಂತಹ ಕನಸನ್ನು ಕಾಣುವುದು ಅಂದರೆ ನೀವು ಜೀವನದಲ್ಲಿ ಏನಾದರೂ ಸಾಧನೆಯನ್ನು ಮಾಡುತ್ತೀರಾ ಅಂತ ಅರ್ಥ. ಹಾಗಾದರೆ ಬನ್ನಿ, ಯಾವೆಲ್ಲ ಕನಸುಗಳನ್ನು ನೋಡುವುದು ನಮಗೆ ಅದೃಷ್ಟವನ್ನು ಸೂಚಿಸುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಕನಸಲ್ಲಿ ಶವವನ್ನು ನೋಡುವುದು. ನಿದ್ದೆ ಮಾಡಿದಾಗ ನಾವು ಕನಸಲ್ಲಿ ಶವವನ್ನು ನೋಡಿದ ಕ್ಷಣ ಹೆದರುತ್ತೇವೆ. ಮನಸ್ಸಲ್ಲಿ ಅದೇನೋ ಭಯ ನಮ್ಮನ್ನು ಕಾಡುತ್ತೆ. ಹೆಚ್ಚಿನ ಬಾರಿ ನಾವು ಇಂತಹ ಕನಸುಗಳನ್ನು ಅಶುಭ ಅಂತ ಪರಿಗಣಿಸ್ತೇವೆ. ಆದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಲ್ಲಿ ಶವವನ್ನು ನೋಡುವುದು ಮಂಗಳಕರವಾಗಿರುತ್ತೆ. ಈ ರೀತಿ ಕನಸು ಬಿದ್ದರೆ ನೀವು ದೀರ್ಘಾಯುಷ್ಯವನ್ನು ಪಡೆದುಕೊಳ್ಳುತ್ತೀರಾ. ನೀವು ಇದ್ದಕ್ಕಿದ್ದಂತೆ ಕೆಲವು ದೊಡ್ಡ ಸಂತೋಷ ಅಥವಾ ಸಾಧನೆಯನ್ನು ಪಡೆಯಬಹುದು ಎಂಬುದನ್ನು ಕೂಡ ಇದು ಸೂಚಿಸುತ್ತೆ. ಎರಡನೆಯದಾಗಿ ಕನಸಲ್ಲಿ ಅಂತ್ಯಕ್ರಿಯೆಯನ್ನು ನೋಡುವುದು. ಕನಸಲ್ಲಿ ಯಾವುದೋ ಓರ್ವ ವ್ಯಕ್ತಿಯ ಅಥವಾ ನಿಮ್ಮದೇ ಅಂತ್ಯ ಸಂಸ್ಕಾರ ಮಾಡುವುದನ್ನು ನೋಡಿದರೆ ನಿಮ್ಮ ಜೀವನದಲ್ಲಿ ಸಂಬಂಧ ಅಥವಾ ಉದ್ಯೋಗವು ನಿಮ್ಮಿಂದ ದೂರವಾಗಬಹುದು. ಅಂತ್ಯಕ್ರಿಯೆಯ ಕನಸು ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಹಿಡಿದಿಟ್ಟುಕೊಳ್ಳುವ ಯಾವುದನ್ನಾದರೂ ನೀವು ಬಿಡಬೇಕು ಎಂಬುದನ್ನು ಸೂಚಿಸುತ್ತೆ. ಅದು ಉದ್ಯೋಗ, ಸಂಬಂಧ ಅಥವಾ ಇನ್ನೂ ಹೆಚ್ಚಿನದಾಗಿ ನಿಮಗೆ ಇಷ್ಟವಾಗುವ ಯಾವುದೇ ವಿಚಾರಗಳು ಆಗಿರಬಹುದು ಎಂದು ಹೇಳಬಹುದು. ಮೂರನೆಯದಾಗಿ ಕನಸಲ್ಲಿ ನಿಮ್ಮ ಮರಣವನ್ನು ನೋಡುವುದು. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಲ್ಲಿ ನಿಮ್ಮ ಸಾವನ್ನು ನೀವೇ ನೋಡುವುದು ತುಂಬಾ ಮಂಗಳಕರ ಅಥವಾ ಶುಭ ಸೂಚನೆಯಾಗಿದೆ. ಈ ಕನಸು ಬಿದ್ದರೆ ನಿಮ್ಮ ಜೀವನದ ಎಲ್ಲ ರೀತಿಯ ಸಮಸ್ಯೆಗಳು ಶೀಘ್ರದಲ್ಲೇ ಮುಕ್ತಾಯಗೊಳ್ಳಲಿದೆ ಎಂಬುದಾಗಿದೆ ಮತ್ತು ಒಳ್ಳೆಯ ದಿನಗಳು ಸದ್ಯದಲ್ಲೇ ನಿಮ್ಮನ್ನು ಹಿಂಬಾಲಿಸುವುದು. ಅಥವಾ ನೀವು ಯಾವುದಾದರೂ ದೊಡ್ಡ ವಿವಾದದಲ್ಲಿ ಸಿಲುಕಿಕೊಂಡಿದ್ದರೆ ಅದರಿಂದ ನಿಮಗೆ ಬಹುಬೇಗ ಪರಿಹಾರ ದೊರೆಯುವುದು ಎನ್ನಬಹುದು. ನಾಲ್ಕನೆಯದಾಗಿ ಕನಸಲ್ಲಿ ಉರಿಯುತ್ತಿರುವ ಚಿತೆಯನ್ನು ನೋಡುವುದು. ಕನಸಲ್ಲಿ ನೀವು ಉರಿಯುತ್ತಿರುವ ಚಿತೆಯನ್ನು ನೋಡುವುದು ಅಂದರೆ ಅದು ನಿಮಗೆ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಅಂತಹ ಕನಸುಗಳು ನಿಮಗೆ ಬಿದ್ದಾಗ ನೀವು ಯಾರೊಂದಿಗೂ ಕೂಡ ಜಗಳವಾಡಬಾರ್ದು ಅಥವಾ ಇತರರೊಂದಿಗೆ ಮನಸ್ತಾಪಗಳು ಸೃಷ್ಟಿಯಾಗಬಾರ್ದು. ಇನ್ನು ಈ ರೀತಿಯ ಕನಸುಗಳು ಬಿದ್ದಾಗ ನೀವು ಇತರರೊಂದಿಗೆ ವ್ಯವಹರಿಸುವಾಗ ಅಥವಾ ಮಾತನಾಡುವಾಗ ತುಂಬಾ ಎಚ್ಚರಿಕೆಯಿಂದ ಇರಬೇಕು.